Hi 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 hi.
ನಮಸ್ಕಾರ ಎಲ್ಲರಿಗೂ. ನಾನು ಶೆಟ್ಟಿ ಕೆ ವ್ಲಾಗ್ಸ್. ನನ್ನ ಬಗ್ಗೆ ಇಂಟ್ರೊಡಕ್ಷನ್ ಓದ್ ವಿಡಿಯೋನಾಗ ಏನು ಕೊಟ್ಟಿಲ್ಲ ನಾನು. ನನ್ನ ಹೆಸರು ಪ್ರಜ್ವಲ್ ಅಂತೇಳಿ. ನಾನು ಹಾವೇರಿ ಜಿಲ್ಲಾ ಹಾನಗಲ್ ತಾಲೂಕು ಹಳ್ಳಿ ಹುಡುಗ. ನಾನು ಏನು ಕೆಲಸ ಇಲ್ಲ, ನಂದು ಕೆಲಸನೇ ಇಲ್ಲ. ಯಾಕಂದ್ರೆ ನಾ student, polytechnic final year student.
ಆ.
ತಂದೆ ತಾಯಿ ದುಡ್ಡು ಖರ್ಚು ಮಾಡ್ಕೊಂಡು ಅದೀನಿ.
ನಮ್ಮಪ್ಪ ಹೇಳಿದ್ರು, ನೀನು ಮಗನೇ ಅಲ್ಲ, ನೀನು ಬೋಳಿ ಮಗ ಅಂತ.
ಬೈಕಿನ ಬಗ್ಗೆ ಬ್ಯಾಡ್ ಥಿಂಗ್ಸ್ ಹೋದ ವಿಡಿಯೋ ಒಳಗೆ ಹೇಳಿದ್ದೆ ನಾನು, ಬೈಕಿನ ಬಗ್ಗೆ ಬ್ಯಾಡ್ ಥಿಂಗ್ಸ್ ಹೇಳ್ತೇನೆ ಅಂತಂದೇಳಿ. ಈ ಬೈಕ್ ಒಳಗೆ ಬ್ಯಾಡ್ ಥಿಂಗ್ಸ್ ಏನೇನು ಅದಾವ ಅಂದ್ರೆ, ಇನ್ನೊಂದು ಯಾರು ಹೇಳಿರಂಗಿಲ್ಲ, ಮುಕ್ಳರೆ ಹಿಟ್ ಆಕೈತೆ ಗಾಡಿ. ಆಮೇಲೆ ಇದು ಗಾಡಿದು ಕೂಲೆಂಟ್ ಇಲ್ಲಿ ನೋಡಾತ್ತೀರಿ ನೀವು ಒಳಗೆ, ಇಲ್ಲಿ ವೈಟಾಗಿ ಕಾಣಕತ್ತೈತಿ, ಮುಕ್ಳಿಸ್ತೈತಿ ಗಾಡಿ. ಥರ ಹಂಪಿಗೆ ಹಾಕಿಕ್ಕಿದ್ರೆ ಜೋರಾಗಿ ಹೋಗಿ ಕೂಲೆಂಟ್ ಹೋಕೈತಿ ಹಳ್ಳ ಹಿಡ್ಕೊಂಡು. ಆಮೇಲೆ ಈ ಗಾಡಿ ಭಾಳ ಅಂದ್ರೆ ಭಾಳ ವಿಂಡ್ ಬ್ಲಾಸ್ಟ್ ಆಕೈತಿ ನೋಡ್ರಿ ಇದು. ನೋಡ್ರಿ ಇಲ್ಲಿ ಹುಲಿ.
ನಗು ಬರ್ಲಿಲ್ವಾ?
ಅಲ್ಲ, ಮತ್ತೇನು ಹೇಳ್ಬೇಕಂದ್ರೆ ಈ ಗಾಡಿ ಭಾಳ ವಿಂಡ್ ಬ್ಲಾಸ್ಟ್ ಆಕೈತಿ. ಆಮೇಲೆ ಕೂಲೆಂಟ್ ಒಂದು ಸ್ವಲ್ಪ ಮ್ಯಾಲೆ ಕೊಡ್ಬೇಕಾಯ್ತು. ಆಮ್ಯಾಗ ಈ ಗಾಡಿ ಏನರ ಪಾರ್ಟ್ಸ್ ಹೋದ್ವು ಅಂದ್ರೆ ಭಾಳ ವಜ್ಜೆ ಐತ್ರಿ, ಕಾಸ್ಟ್ಲಿ ಒಂದು ಅದಾವು. ಬ್ಯಾಡ್ ಥಿಂಗ್ಸ್ ಅನ್ನಕ್ಕೆ ಏನಿಲ್ಲ ರೀ. ಇಲ್ಲೊಂದು ಇದೊಂದು ಬ್ಲಿಂಕ್ ಹಾಕ್ಯಂತಾನೆ ಇರ್ತೈತಿ 24x7. ಅದು ನೋಡಾತ್ತೀರಿ ನೀವು, ಅದು ಯಾಕೆ ಆಕೈತಿ ಇನ್ನೂ ಮುಟ್ಟತ್ತಿಲ್ಲ, ಅದು
ಆ.
ಸಿಸ್ಟಮ್ ಐತಿ. ಆಮೇಲೆ ಈ ಗಾಡಿದು ಚಾವಿ ಕಳೆದ್ರೆ ಭಾಳ ವಜ್ಜೆ ಐತ್ರಿ. ಚಾವಿ ಕಳೀತಂದ್ರೆ ಅವನವನ ಡೂಪ್ಲಿಕೇಟ್ ಚಾವಿ ಮಾಡ್ಕೊಂಬಂದ್ರು ಆನ್ ಆಗಂಗಿಲ್ಲ ಗಾಡಿ. ಮತ್ತು ತೊಗೊಂಡು ಶೋರೂಮಿಗೆ ಹೋಗ್ಬೇಕು ಒಂದು, ಇಲ್ಲಕ್ರೆ ಇನ್ನೊಂದು ಚಾವಿ ಇರ್ಬೇಕು ನಿಮ್ಮ ಕಡೆ. ಇಲ್ಲ ಅಂದ್ರೆ ಬೇರೆ ಡೂಪ್ಲಿಕೇಟ್ ಚಾವಿಯಿಂದ ಚಾಲು ಆಗಲ್ಲ ಇದು ಗಾಡಿ. ಆಮ್ಯಾಗ ಏನಿಲ್ಲ, ಎಲ್ಲ ಗಾಡಿ ಚಲೋನ ಐತಿ. ಎಲ್ಲ ಗಾಡಿ ಒಳಗೆ ಇರೋಂಥ ಮೈನಸ್ ಪಾಯಿಂಟ್ ಅದಾವು. ಆಮ್ಯಾಗ ಮೈಲೇಜ್ ಬಗ್ಗೆ ಪ್ರಶ್ನೆನೇ ಇಲ್ಲ, ಮೈಲೇಜ್ ಕೊಡಂಗಿಲ್ಲ ಗಾಡಿ, ಕೊಡ್ತೈತಿ ಭಾಳ.
ಅದು ಏನಿದ್ರು 25 30, 25 30.
ಮೈಲೇಜ್ 28 ಕೊಡ್ತೈತೆ ನೋಡ್ರಿ. ನನಗಂತ್ರಿಗೆ 28 ಕೊಟ್ಟೈತಿ. ನಾರ್ಮಲ್ ಸಿಟಿ ರೈಡಿಗೆ 28 ಕೊಟ್ಟೈತಿ ಇದು ಗಾಡಿ. ಇನ್ನು ಹೈವೇ ಕೆತ್ಕೊಂಡು ಹೋಗಿ ಒಂದ್ಸಲ ನೋಡ್ಬೇಕು ನಾವು ಗಾಡಿನ.
ಎಲ್ಲ ಗಾಡಿ ಒಳಗೂ ಇರೋಂಥ ಎಲ್ಲ ಗಾಡಿನೂ ಏನು ಪರ್ಫೆಕ್ಟ್ ಇರಲ್ಲ. ಹಂಗಂತೇಳಿ ಎಲ್ಲ ಗಾಡಿನೂ ಏನು ಕಚಡ ಇರಲ್ಲ. ನಾವು ಯಾವ ಗಾಡಿ ಇಷ್ಟಪಟ್ಟು ತೊಗೊಂಡಿರ್ತೇವೆ ಅದೇ ಗಾಡಿ ನಮ್ಗೆ ಚಲೋ. ಅಂದ್ರೇನು ಚಲೋ ಅನ್ನೋಕೇನು ರೀ, ನಮ್ಗೆ ಇಷ್ಟ ಆಗಿದ್ದ ಗಾಡಿ ಬಗ್ಗೆ ನಮ್ಗೆ ಪ್ರಾಬ್ಲಮ್ಸ್ ಹೇಳಂಗಾಗಲ್ಲ, ನನಗೂ ಹೇಳಂಗಾಗವಲ್ದು. ಆದರೆ ಹೇಳ್ಬೇಕು, ತೊಗೊಳೋರು ನೆಕ್ಸ್ಟ್ ಬೈಯರ್ಸಿಗೆ ಗೊತ್ತಾಗಬೇಕಲ್ಲ ಏನೇನು ಇರ್ತೈತಿ ಬೈಕ್ ಒಳಗೆ ಅಂತಂದೇಳಿ.
ಹೇಳ್ಬೇಕು ನೀವೆಲ್ಲ.
ಕಡೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಸೈಡಿಗೆ ಕೊಟ್ಟಿದ್ರೆ ಚಲೋ ಆಕಿತ್ತಿದ್ದು ಫುಟ್ ಪ್ಲೇಕ್. ಮೋಡ್ಸ್ ಅಂತ್ರಕ್ಕೆ ಯಾವ ಬರಂಗಿಲ್ಲ ಇದ್ರೊಳಗೆ, ಹಿಂದಿನ ವೀಡಿಯೋನಾಗ ಹೇಳ್ಯಾನ ನಾನು. ಅಂದ್ರೆ ಓಕೆ ಐತಿ ಬೈಕ್. ಬೈಕಿನ ಬಗ್ಗೆ ಕೆಟ್ಟ ಮಾತು ಹೇಳೋಂಥ ಬೈಕೂ ಏನಲ್ಲ ಇದು, ಐತಿ. 400 CCಗೆ ಮೈಲೇಜುನು ಏನು ಭಾಳ ಕೊಡಲ್ಲ ಗಾಡಿ, ಯಾವ ಗಾಡಿನೂ ಮೈಲೇಜ್ 400 CC ಒಳಗೆ ಯಾವ ಅಷ್ಟು ಕೊಡಂಗಿಲ್ಲ, ಇದು ಕೊಡೋಂಗಿಲ್ಲ, ಯಾವ ಗಾಡಿನೂ ಕೊಡೋಂಗಿಲ್ಲ. 400 CC ಒಳಗೆ ಯಾವ ಮೈಲೇಜೇ ಕೊಡೋಂಗಿಲ್ಲ ಹೇಳ್ಬೇಕಂದ್ರೆ. ಅಡ್ಡಿ ಇಲ್ಲ, 28 ಕೊಟ್ಟೈತೆ ಅಂದ್ರೆ ಚಲೋನ. ಡ್ಯೂಕ್ 390 ಅಂತರ್ಗೂ ಗೊತ್ತೈತೆ ನಿಮ್ಗೆ ಅದ್ರ ಮೈಲೇಜ್ ಅಷ್ಟೆ. ಇದ್ರೊಳಗೆ ಮತ್ತು ಬೇರೆ ಹೇಳೋಂಥ ವಿಷಯ ಏನಿಲ್ಲ. ಹಿಂದಿನಗಡೆ ಸಸ್ಪೆನ್ಷನ್ ಇಲ್ಲಿ ಒಳಗೆ ಬರ್ತೈತೆ ನೋಡ್ರಿ ಇದು. ನೆಕ್ಸ್ಟ್ ಆಫ್ ರೋಡಿಂಗು ಮಾಡ್ಬೋದು, ಆದ್ರೆ ಪ್ಯೂರ್ ಆಫ್ ರೋಡಿಂಗ್ ಆಗಲ್ಲ, ಒಂದು ತಕ್ಕ ಮಟ್ಟಿಗೆ ಆಫ್ ರೋಡಿಂಗ್ ಆಕೈತಿ ಇದ್ರೊಳಗೆ. ಎಲ್ಲ ಚಲೋನ ಐತಿ ಬೈಕ್, ಆಫ್ ರೋಡಿಂಗ್ ಎಲ್ಲ ಮಾಡ್ಬೋದು ಇದ್ರಾಗ.
ಮತ್ತೆ ಭೇಟಿಯಾಗೋಣ.